ಡಬ್ರಿ ಗೋಧಿ ಹುಗ್ಗಿ ಮಾಡ್ಯಾರ, ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ. ನೀ ಏನ್ ಕೊಡ್ತೀಯಲ್ಲ ಅದು ಹೊಳ್ಳಿ ಬರುತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಹೇಳಿ ಮುಗಿಸ್ತೀನಿ. ಪುಣ್ಯ ಮಾಡಿದ್ರ ಭಗವಂತನ ಲಿಸ್ಟ್ನಾಗ ಇರ್ತೀರಿ, ಪಾಪ ಮಾಡಿದ್ರ ಪೊಲೀಸ್ ಲಿಸ್ಟ್ ಆಗಿರ್ತೀರಿ ನೋಡಿ. ಎಲ್ಲ ಪಾಪ ಪಾಪ ಮಾಡಿ ನೋಡ್ರಿ, ಪೊಲೀಸ್ ಲಿಸ್ಟ್ನಾಗ ನೀವು ಇರ್ತೀರಿ. ಪುಣ್ಯ ಮಾಡ್ರಿ ಭಗವಂತನ ಲಿಸ್ಟ್ನಾಗ ಇರ್ತೀರಿ. ಹಿಂಗ ಗಂಡ ಹೆಂಡತಿ ಇದ್ರು, ಗಂಡ ದಾನ ಧರ್ಮ ಪುರಾಣ ಪ್ರವಚನದೊಳಗಿದ್ದ ಹೆಂಡತಿ ಯಾವುದೂ ಬರ್ತಿದ್ದೇ ಇಲ್ಲ. ಒಂದು ದಿವಸ ಏನ್ ಮಾಡಿದ್ರೆ ಹೆಂಡತಿ ಒಂದು ಡಬ್ರಿ ಗೋಧಿ ಹುಗ್ಗಿ ಮಾಡ್ಯಾಳ, ತುಪ್ಪ ಹಾಕ್ಯಾಳ, ಗೋಡಂಬಿ ದ್ರಾಕ್ಷಿ ಕಸಗಸಿ ಅವೆಲ್ಲ ಕೊಬ್ಬರಿ ಪುಡಿ ಎಲ್ಲ ಏಲಕ್ಕಿ ಹಾಕಿ ಘಮ ಘಮಿಸಂತ ಒಂದು ಡಬ್ರಿ ಮಾಡಿಟ್ಟು, ಏನ್ರಿ ಹೋಗಿ ಕೆರೆಗೆ ಹೋಗಿ ಬಟ್ಟೆ ತೊಳ್ಕೊಂಡ್ ಬರ್ತೀನಿ, ಬರೋ ತನಕ ಆ ಡಬ್ರಿ ನೋಡ್ಕೊಂತೀರಿ, ಬೆಕ್ಕ ಪಕ್ಕ ಬಂದ್ ಬಾಯ್ ಹಾಕ್ಯಾವು, ನಾಯಿ ಪಾಯಿ ಬಂದು ತಿಂದಾವು, ಯಾವ ಮರ ಬಂದು ಇಸ್ಕೊಂಡು ಹೋಗಿಲ್ಲ ಡಬ್ರಿನ, ಅದಕ್ಕೆ ನೋಡ್ಕೊಂತೀರಿ ಅಂತ ಹೇಳಿ ಎಲ್ಲಿ ಹೋಗ್ಯಾಳ? ಬಟ್ಟೆ ತೊಳ್ಯಾಕ ಹೋಗ್ಯಾಳ. ಬಟ್ಟೆ ತೊಳ್ಯಾಕ ಹೋಗ್ಯಾಳ. ಆಕಿ ಹೋದ 5 ನಿಮಿಷ ಆಗೈತಿ, ಒಬ್ಬ ಭಿಕ್ಷುಕ ಬಂದ್ಬಿಟ್ಟ. ಯಾಕಂದ್ರೆ ಇವ್ರಿಗೆಲ್ಲ ಗೊತ್ತಿರುತ್ತೆ ಯಾವ ಊರಿಗೆ ಹೋಗಿ ಏನೇನು ಸಿಗುತ್ತಾರೋ ಗೊತ್ತಿರುತ್ತೆ ಒಬ್ಬೊಬ್ಬರಿಗೆ. ಅದು ಆ ಊರಿಗೆ ಆ ಊರ ಆ ಊರಿಗೆ ಅವನಿಗೆ ಯಾವ ಭಿಕ್ಷುಕರು ಗೊತ್ತಿಲ್ಲ, ಯಾಕಂದ್ರೆ ಇದು ಕೊಡಂಗಿಲ್ಲ ಅನ್ನೋದು ಗೊತ್ತಿತ್ತು ಎಲ್ಲರಿಗೆ. ಹಾಗಾಗಿ ಯಾರು ಹೋಗ್ತಿದ್ದಿಲ್ಲ. ಒಂದು ದಿವಸ ಅಚಾನಕ್ ಆಗಿ ಬೇರೆ ಊರಿನ ಸಾಧು ಬಂದ್ಬಿಟ್ಟ ನೋಡಿ. ಬೇರೆ ಊರಿನ ಸಾಧು ಬಂದು ಈ ಮನೆಗೆ ಏನು ಸಿಗುತ್ತ ಅಂತ ಹೋಗ್ಯಾನ. ಅವಾಗ ಅವ್ರಂತ, ಏನಂತಮ್ಮ ಭಿಕ್ಷಾಂದೇಹಿ ಅಂದ. ಗೊತ್ತಿಲ್ಲ ನಮ್ಮ ಮನೆ ಪರಿಸ್ಥಿತಿ ಹೆಂಗೈತೆ ಅನ್ನೋದು ಗೊತ್ತಿಲ್ರಿ, ನಾನು ಬೇರೆ ಊರಾಗಿದ್ದ ಬಂದೆ, ನಿಮ್ಮ ಮಾವಿ ಬಿಡು ಅಂತಂದು ನನ್ಗೆ ಗೊತ್ತಿಲ್ಲ ನಿಮ್ಮ ಊರಾಗ ಏನ್ ವ್ಯವಸ್ಥೆ ಐತೆ ಅನ್ನೋದು. ನೋಡ್ತಾ ನಮ್ದು ಯಾರಿಗೆ ಕೊಟ್ಟ ಮನೆತನ ಅಲ್ಲಿದು, ಏಟ್ ಇಟ್ಕೊಂಡ್ರು ನಾವ ತಿನ್ನುವುದು ಮನೆತನ. ಹಾಗಾಗಿ ಇವತ್ತು ಬಂದಿ ಪಾಪ ನೀನು, ಹಾಗಾಗಿ ನೀವೇನ್ ಬರಕ್ ಹೋಗ್ಬೇಡ ಅಂತಂದು ಅದೇನ್ ಡಬ್ರಿ ಮಾಡಿಟ್ಟು ಗೋಧಿ ಓಟ ಹಾಕಿಬಿಟ್ಟು ನೋಡೋದು, ಇಡೀ ಡಬ್ರಿ ತಂದು ಹಾಕಿಬಿಟ್ಟ. ಅಂದ್ರೆ ಅದ್ರ ಅರ್ಥ ಏನು? ಇವತ್ತ ಕೊನೆ, ನಾ ಕೊಡುದು ಕೊನೆ, ನೀ ಬರುದು ಕೊನೆ, ಇಲ್ಲಿ ಮುಗಿಸ್ಬಿಡ್ಬೇಕು, ಮುಂದೆ ಒಟ್ಟ ಮನೆಗೆ ಬರ್ಬೇಡ ಅಂತಂದು ಈತ ಡಬ್ರಿ ಓಟ ಹಾಕಿಬಿಟ್ಟ. ಅವ ತಗೊಂಡು ಹೋದ. 10 ನಿಮಿಷ ಆಗಿತ್ತು, ಹೆಂಡತಿ ಬಂದ್ ನೋಡು, ಬಿಳಿ ಬಿಳಿ ಬಿಸಿಲಾಗ ಬಟ್ಟಿ ತೊಳ್ಕೊಂಡು ಸುಸ್ತಾಗಿ ಎಲ್ಲಿ ಬಂದಾಳ? ಉಣ್ಬೇಕಂತ ಬಂದಾಳ. ಬಂದು ಏನ್ರಿ, ಹಾ ರೆಡಿ ಐತಿ ಊಟಕ್ಕ ಎಲ್ಲ ರೆಡಿ, ಬಾ ಕರ್ಕೊಂಡಿದ್ರು ಕುಂತ್ಕೊಂಡು ಏನ್ ಮಾಡಿ ಗಂಡ ಡಬ್ ಹಾಕಿ ಕಳಿಸ್ಬಿಟ್ಟಾನ. ಅವಾಗ ತಲಿ ಚುರುಕಾಗಿ ಫುಲ್ ಸಿಟಿಗೆ. ಏನ್ ಮಾಡಿದ್ರಿ ನೀವು, ಹೇಳಿದ್ರಿ ನಿಮ್ಗ ನೋಡ್ಕೊಂತೀರ ಅಂತಂದು, ಎಲ್ಲಿ ಹೋಗಿ ಹೋಗಿ ಅಂದ್ರು. ನನಗ ಗೊತ್ತಿಲ್ಲ, ನಾನು ಅದನ್ನ ವಿಚಾರ ಮಾಡಕತ್ತೀನಿ, ನಾನು ಅದನ್ನ ವಿಚಾರ ಮಾಡಕತ್ತೀನಿ, ಎಲ್ಲಿ ಹೋಗಿ ಹೋಗಿ ಎಲ್ಲಿ ಹೋತು, ಇಟ್ಟಿ ಜಿಲ್ಲೆ ಐತಿ, ಯಾವ ಬೆಕ್ಕು ಬಂದಿಲ್ಲ, ಯಾವ ಮನುಷ್ಯ ಬಂದಿಲ್ಲ, ಎಲ್ಲಿ ಹೋಗಿ ಹೋಗಿ ಅಂತ ವಿಚಾರ ಮಾಡಕತ್ತೀನಿ. ಆಯ್ತು ಬಿಡು ಅಂತಂದು ಬಡ ಬಡ ಹೋಗಿ ಡಬಲಿಗೆ ಇಟ್ಟು ನೀರು ಕಾಸಿ ಜೋಳದ ಹಿಟ್ಟು ತಗೊಂಡು ಒಂದಿಷ್ಟು ಮುದ್ದೆ ಮಾಡ್ಕೊಂಡು ಇಬ್ರು ತಿಂದು ತಿಂದು ಒಂದು 10 ವರ್ಷ ಆತು ಸತ್ತು ನೋಡಿ ಇಬ್ರು. ಇಬ್ರು ಸತ್ತು ಸತ್ತು ಸ್ವರ್ಗಕ್ಕೆ ಹೋದ್ರು. ಇವ ಸ್ವಲ್ಪ ದಾನ ಪಾಪ ಗಂಡ ಸ್ವರ್ಗ ಹೋದ್ರು. ಊಟಕ್ಕೆ ಶುರುವಾದ ಸಂದರ್ಭದಲ್ಲಿ ಇವರಿಬ್ರು ಕುಂದ್ರಿಸಾರಲ್ಲಿ ಕುಂದ್ರಿಸಿ ಅವತ್ತು ಅವತ್ತಾಗಿ ಹುಗ್ಗಿನ ಬರ್ಬೇಕ, ಅಲ್ಲಿ ಹಣೆ ಬರತ್ತದ.
ಮೇಲೆ ಏನ್ ಹುಗ್ಗ್ಯಾಗ ಏನ್ ಇಡ್ತಾರ ಮೇಲೆ? ಹಾ, ಹೇಳ್ರಿ, ತುಪ್ಪ ಇಲ್ಲ ಎಲ್ಲರೂ ಇಲ್ಲಿ. ಹಾ, ತುಪ್ಪ ನೀಡ್ಕೊಂತ ನೀಡ್ಕೊಂತ ಹೋದಂತ ಅವ್ರಿಬ್ರಿಗೆ ತುಪ್ಪನ ನೀಡ್ತಿದ್ದಿಲ್ಲ, ಮುಂದಕ್ಕೆ ಹೋಗಿದ್ರಂತ. ಮುಂದಕ್ಕೆ ಹೋಗಿದ್ರು. ಒಂದ್ಸತಿ ನೋಡಿದ್ರು ಅವ್ರು ಇಬ್ರು ಗಂಡ ಹೆಂಡತಿ, ವಿಚಿತ್ರ ಆತ ಅವ್ರಿಗೆ. ಎಲ್ಲರಿಗೂ ತುಪ್ಪ ನೀಡಕತ್ತಾರ, ನಮಗೆ ಯಾಕೆ ತುಪ್ಪ ನೀಡವಲ್ಲ ಅಂತ ಹೆಂಡತಿ ಜಗಳ ಶುರು ಮಾಡಿದ ಗಂಡನ ಜೊತೆ. ಹೇಳಕ್ ಬರಂಗಿಲ್ಲ. ಅಲ್ಲಿ ಊರೊಳಗಿತ್ತದು ಪಂಕ್ತಿ ಭೇದ, ತಮ್ಮವ್ರಿಗೆ ಅಷ್ಟ ನೀಡುದು ಮಾಡುದು ಅಂತಂದು. ಸ್ವರ್ಗದಾಗ ಬಿಡವಲ್ರಲ್ಲಿ ಇಲ್ಲಿ ಪಂಕ್ತಿ ಭೇದ ಶುರುವಾಗಿಬಿಟ್ಟೈತಿ. ತುಪ್ಪ ನೀಡೋದ್ರಿಂದ ಹೆಂಡತಿ ಹಾಕತ್ತಾಳ. ಅವ ಗಂಡ ಅಂತ ಭಾಳ ಚಿಂತೆ ಮಾಡ್ಕೊಂಡು ಏನಾಯ್ತದ ನೋಡು ಸುಮ್ಮನ ಅಂದ. ಇಲ್ರಿ, ತುಪ್ಪ ನೀಡಸ್ರಿ ಅಂದ. ಮತ್ತೆ ಒಂದಿಬ್ರು ಬಂದಂತ ತುಪ್ಪ ನೀಡ್ಕೊಂತ ಅವ್ರು ಅವ್ರಿಗೆ ನೀಡುದು ಬಿಡ್ತಿದ್ರು, ಮುಂದಕ್ಕೆ ಹಾಕ್ತಿದ್ರು. ಭಾಳ ಸಿಟ್ಟು ಬಂದ್ಬಿಡ್ತು. ಏನ್ರಿ, ನಮ್ಗೆ ಏನ್ ತಿಳ್ಕೊಂಡ್ರಿ, ಬರೀ ಹುಗ್ಗಿ ನೀಡಿದ್ರಿ, ನಮ್ಗೆ ತುಪ್ಪ ನೀಡಿದ್ರ ಅಂತ ಗಂಡ ಹೇಳಿದಂತ. ಹಿಂಗ ನೀ ಏನ್ ನೀಡಿರ್ತೀಯಲ್ಲ ಅದು ನೀನ್ ಹಿಂದ ಬೆನ್ನ ಹತ್ಕೊಂಡ್ ಬರುತ್ತಾ ಅಂದ. ಅದ್ಹೆಂಗ ಅಂದ್ಲಕಿ. ನಾವು ಅವತ್ತು ಮನ್ಯಾಗ ನೀ ಹುಗ್ಗಿ ಮಾಡಿ ಇಟ್ಟಿದ್ದಲ್ಲ, ಆ ಹುಗ್ಗಿ ಮಾಡಿಟ್ಟ ಸಂದರ್ಭದೊಳಗೆ ಒಬ್ಬ ಭಿಕ್ಷುಕ ಬಂದ ಜಂಗಮ ಮೂರ್ತಿ, ಅವತ್ತು ನಾನು ಹುಗ್ಗಿ ಅಷ್ಟ ನೀಡ್ ಕಳಿಸೀನಿ, ಅದಕ್ಕೆ ನಮ್ಗೆ ಇವತ್ತ ಮ್ಯಾಗ ಹುಗ್ಗಿ ಬಂದೈತಿ ಅನ್ನಂತ. ಅವಾಗ ಆಕಿ ಅನ್ನಂತ, ಬುದ್ಧಿ ಇಲ್ಲ ನಿಮ್ಗ, ಬುದ್ಧಿ ಇಲ್ಲ, ಬರೀ ಹುಗ್ಗಿ ನೀಡೋದನ್ನು ಅಲೆ ಮೇಲೆ ಸಂದಕದ ಮೇಲೆ ತುಪ್ಪ ಇಟ್ಟಿದ್ದ, ಸ್ವಲ್ಪ ತುಪ್ಪ ನೀಡಿ ಕಳಿಸ್ಬೇಕಿಲ್ಲ ಅಂತ. ಅವಾಗ ಇದಾಗ ಒಂದಿವ್ಸ ಕೊಟ್ಟಿಲ್ಲ ಬೆರಿಕಿ, ತುಪ್ಪ ನೀಡಬೇಕಿಲ್ಲ ಅಂತ ಅವಾಗ ಅಂತ ನೋಡು. ಅದಕ್ಕ ನೀವ್ ಏನ್ ಕೊಟ್ಟಿರ್ತೀರಲ್ಲ ಅದು ಹೊಳ್ಳಿ ನಿಮ್ಗ ಬರುತ್ತಾ ಅನ್ನೋದನ್ನ ನೀವೆಲ್ಲ ತಿಳ್ಕೊಂಡಾಗ ಮಾತ್ರ ಬದುಕು ಸುಂದರ ಆಗುತ್ತಾ ಅನ್ನೋದನ್ನ ನೀವೆಲ್ಲ ತಿಳ್ಕೊಳ್ಬೇಕು. ಹಾಗಾಗಿ ನೀವು ಏನು ಇನ್ನೊಂದಕ್ಕೆ ಕೊಡ್ತೀರಲ್ಲ ಆ ಪುಣ್ಯದ ಗಂಟನ್ನ ಭಗವಂತ ಹೊಳ್ಳಿ ನಿಮಗ್ ಕೊಡ್ತಾನ. ಹಾಗಾಗಿ ಜೀವನದೊಳಗ ಆ ಭಗವಂತನ ಆಶೀರ್ವಾದ, ಆ ಭಗವಂತನ ಪುಣ್ಯಾತ್ಮದ ಲಿಸ್ಟ್ನೊಳಗೆ ನೀವೆಲ್ಲ ಇರಬೇಕಾಗಿದ್ರ ಒಂದಿಷ್ಟು ಕಾಯಕ ಮಾಡ್ರಿ, ಒಂದಿಷ್ಟು ಗಳಿಸುವುದನ್ನ ಕಲೀರಿ, ಗಳಿಸಿದ್ದನ್ನ ಒಳ್ಳೆ ಕಾರ್ಯಕ್ಕೆ ಬಳಸಿ ದಾನ ಧರ್ಮದ ಗುಣದೊಳಗೆ ಬದುಕಿದಾಗ ಮಾತ್ರ ನಿಮ್ಮೆಲ್ಲರ ಬದುಕು ಸಾರ್ಥಕ ಆಗುತ್ತಾ ಅನ್ನೋದನ್ನ ತಿಳ್ಕೊಂಡು ಈ ನಿಟ್ಟಿನೊಳಗೆ ನೀವೆಲ್ಲ ಬದುಕನ್ನ ನಡೆಸಿರಿ ಅನ್ನೋ ಮಾತನ್ನು ಹೇಳ್ತಾ ಈ ಪ್ರವಚನದ ಪಾದಯಾತ್ರೆಯ ಉದ್ದೇಶ ಇಷ್ಟೇ. ನೀವೆಲ್ಲರೂ ಸಂಸ್ಕಾರವಂತರಾಗಬೇಕು, ಸದ್ಭಾವಿಗಳಾಗಬೇಕು, ಒಳ್ಳೆಯ ವಿಚಾರಗಳು ನಿಮ್ಮಲ್ಲಿ ಬರಬೇಕು, ಕಾಯಕ ಜೀವಿಗಳಾಗಬೇಕು, ದಾನ ದಾಸೋಹದ ಗುಣಗಳು ನಿಮ್ಮೆಲ್ಲರಲ್ಲಿ ಅಳವಡಿಸಿಕೊಂಡಾಗ ಮಾತ್ರ ಬದುಕು ಸುಂದರ ಮತ್ತು ಸುಖಮಯವಾಗ್ತದೆ ಅನ್ನುವ ವಿಚಾರವನ್ನ ನಿಮ್ಮೆಲ್ಲರಿಗೆ ತಿಳಿಸಿ ಇವತ್ತಿಗೆ ನಮ್ಮ ಪ್ರವಚನ ಮಂಗಲ ಆಗ್ತದೆ. ಮತ್ತು ನಾಳೆಯಿಂದ ಮುಕುಂದೆ ಗ್ರಾಮದೊಳಗೆ ಪ್ರವಚನ ಕಾರ್ಯಕ್ರಮ ಇರ್ತದೆ. ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಯಿತು. ನಾವು ಮಾವಿನಮಡು ಗ್ರಾಮದಲ್ಲಿ ಹೆಂಗ ಆಗುತ್ತ ಪ್ರವಚನ ಪಾದಯಾತ್ರೆ ಅಂತ ಬಹಳ ದುಗುಡಿತ್ತು. ಆದ್ರ ನ ಭೂತೋ ನ ಭವಿಷ್ಯತಿ ಅನ್ನುವ ಹಾಗೆ ಕಾರ್ಯಕ್ರಮ ಪಾದಯಾತ್ರೆ ಮಾಡಿದ್ರ, ಕಾರ್ಯಕ್ರಮ ಮಾಡಿ ಸಮಯಕ್ಕೆ ಸರಿಯಾಗಿ ಬರುವುದನ್ನು ಕಲಿಬೇಕಂದ್ರ ಅದು ಮಾವಿನಮಡು ಭಕ್ತರನ್ನು ನೋಡೇ ಕಲಿಬೇಕು ಅನ್ನೋ ನಿಟ್ಟಿನೊಳಗ ನೀವೆಲ್ಲ ಸಮಯಕ್ಕೆ ಸರಿಯಾಗಿ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದಿರಿ. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಈ ಗ್ರಾಮದ ಎಲ್ಲ ಹಿರಿಯರು, ಯುವಕರು, ತಾಯಂದಿರು, ಮಕ್ಕಳನ್ನು ಮೊದಲು ಮಾಡಿಕೊಂಡು ತಮ್ಮೆಲ್ಲರ ಮೇಲೆ ಗುರುವಿನ ಆಶೀರ್ವಾದ ಸದಾ ಇರಲಿ. ತಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ಭಕ್ತಿ ನಮ್ಮ ಶ್ರೀಮಠಕ್ಕ ನಿರಂತರವಾಗಿ ಹೀಗೆ ಇರಲಿ ಅಂತಂದು ಆ ಭಗವಂತನ ಹತ್ರ ಪ್ರಾರ್ಥನೆಯನ್ನ ಮಾಡಿ, ಈ ಕಾರ್ಯಕ್ರಮದೊಳಗೆ ನಮ್ಮೊಂದಿಗೆ ಈ ಕಾರ್ಯಕ್ರಮದೊಳಗೆ ನಿರಂತರ ಪಾದಯಾತ್ರೆ ಪ್ರವಚನದೊಳಗೆ ಭಾಗಿಯಾಗಿ ತಮ್ಮ ಅಮೃತ ನುಡಿಗಳ ತಮ್ಮೆಲ್ಲರಿಗೂ ಉಣಬಡಿಸ್ತಾ ಇರ್ತಕ್ಕಂಥ ನಮ್ಮ ಸಿದ್ದರಾಮ ಶಾಸ್ತ್ರಿಗಳು ಕೂಡ ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಅಭಿನಂದನೆಯನ್ನು ಸಲ್ಲಿಸಿ, ನಮ್ಮ ಇಬ್ಬರು ಕಲಾವಿದರಿಗೂ ಕೂಡ ಅನಂತ ಶರಣುಗಳ ಸಮರ್ಪಣೆ ಮಾಡಿ ಅವರಿಗೂ ಕೂಡ ಗುರುವಿನ ಆಶೀರ್ವಾದ ಸದಾ ಇರಲಿ. ಹೀಗೆ ನಿಮ್ಮೆಲ್ಲರ ಭಕ್ತಿ ಶ್ರದ್ಧೆ ನಮ್ಮ ಮಠಕ್ಕೆ ನಿರಂತರವಾಗಿರಲಿ. ಮತ್ತೆ ಇನ್ನಷ್ಟು ವಿಚಾರಗಳನ್ನ ಮುಂದ ಪ್ರವಚನದೊಳಗ ನಾವು ನೀವೆಲ್ಲರೂ ಕೇಳೋಣ ಅನ್ನೋ ಮಾತನ್ನ ಹೇಳ್ತಾ, ಬಹಳ ಇದು ಐತಿ ನಿಮ್ಗೆಲ್ಲ. ಏನ್ ಬರೀ 3 ದಿವಸ ಆಯ್ತು, ಇನ್ನೂ ಸಮಾಧಾನ ಇಲ್ಲ ಅಂತ ಎಲ್ಲರಿಗೂ ಇರುತ್ತ. ನಮಗೂ ಸಮಾಧಾನ ಇಲ್ಲ. ಹೆಂಗ ಈಗ 3 ದಿವಸಕ್ಕೆ ನಮ್ಮ ಭಕ್ತರನ್ನ ಬಿಟ್ಟು ಮುಂದಕ್ಕೆ ಹೋಗುದು ಅಂತ ನಮಗೂ ಐತಿ. ಆದ್ರ ಏನು ಚಿಂತೆ ಮಾಡಕ್ ಹೋಗ್ಬೇಡ್ರಿ. ಮತ್ತೆ ಪಟಾಲಿಗಳಾದ್ಮೇಲೆ ಇಂತಹ ಗ್ರಾಮದೊಳಗೆ ಮತ್ತೆ ವಿಶೇಷ ಪ್ರವಚನಗಳನ್ನ, ಕಾರ್ಯಕ್ರಮಗಳನ್ನ ನಾವು ನೀವೆಲ್ಲರೂ ಸೇರ್ಕೊಂಡು ಮಾಡುವಂತ ಪ್ರಯತ್ನವನ್ನ ಮಾಡೋಣ. 20 ವರ್ಷಗಳಿಂದ ನಮ್ಮೂರೊಳಗ ಪ್ರವಚನ ಮಾಡುವುದು ನಿಲ್ಲಿಸಿದ್ದೀರಿ ಅದರ ನೀವು ಬಂದ ಮೇಲೆ ಪ್ರವಚನ ಶುರುವಾಗಿ ಬಹಳ ಸಂತಸ ವ್ಯಕ್ತ ಆಯ್ತಂತ ನಮ್ಮೆಲ್ಲ ಹಿರಿಯರು ಹೇಳಿದ್ರು. ಇದು ಇಲ್ಲ ನಿಂದಿರಬಾರ್ದು. ಪ್ರತಿ ವರ್ಷ ಒಂದು ಸಣ್ಣ ಜಾತ್ರೆ ಮಾಡಿ ಇಂಥ ಕಲಾವಿದರನ್ನ ಕರೆಸಿ ಒಂದಿಷ್ಟು ಅವರ ಅನುಭವದ ನುಡಿಗಳನ್ನು ಕೇಳಿ ಸತ್ಪಥದೊಳಗೆ ಸಾಗಿ ಬದುಕನ್ನ ಸಾರ್ಥಕ ಮಾಡಿಕೊಳ್ಳುವಂತ ನೀವೆಲ್ಲರೂ ಹೆಜ್ಜೆಯನ್ನು ಹಾಕ್ರಿ. ನೀವು ಪ್ರವಚನ ಮಾಡಿದಾಗ, ಈ ಕಾರ್ಯಕ್ರಮ ಜಾತ್ರೆ ಮಾಡಿದಾಗ ಒಮ್ಮೆ ನಾವೆಲ್ಲೇ ಇದ್ರೂ ಕೂಡ ಬಂದು ಇದರೊಳಗೆ ಭಾಗವಹಿಸಿ ನಿಮ್ಮೆಲ್ಲರಿಗೂ ಆ ಒಂದು ಭಗವಂತನ ಆಶೀರ್ವಾದ ಕರುಣಿಸಲಿಕ್ಕೆ ನಾವೆಲ್ಲರೂ ಸಾಕ್ಷಿ ಆಗ್ತೀವಿ ಅನ್ನೋ ಮಾತನ್ನ ಈ ಪ್ರಸಂಗದೊಳಗೆ ಹೇಳಿ, ನಿಮ್ಮ ಪ್ರೀತಿ ನಿರಂತರವಾಗಿರಲಿ. ಕೊನೆಯ ಸಂದೇಶವನ್ನು ಹೇಳಿ ನಮ್ಮ ನಾಲ್ಕು ಮಾತನ್ನ ಮುಗಿಸುವುದಾದ್ರೆ, ಆತ್ಮಗಳೇ ನೀವಾಗಿ ಡೈಮಂಡ್, because ಮುಗಿತಾ ಬಂತು ಸೃಷ್ಟಿ ಚಕ್ರದ ರೌಂಡ್. ಸದ್ಯದಲ್ಲಿ ಕಾಣಲಿದೆ ಹಳೆಯ ಪ್ರಪಂಚ ತನ್ನ ಎಂಡ್. ಮಾಯೆಯ ಕೈವಶವಾದರೆ ನೀನಾಗುವೆ ಬ್ಲೈಂಡ್. ಕಳಚಿ ಬಂದು ಬಿಡು ವಿಕರ್ಮಗಳ ಬೌಂಡ್. ಹಿಡಿದುಕೋ ಶ್ರೀ ಜಗದ್ಗುರು ಸಂಗನ ಬಸವನ ಹ್ಯಾಂಡ್. ಆಗ ನೋಡು ನಿಮ್ಮೆಲ್ಲರ ಬದುಕೆಷ್ಟು ಗ್ರ್ಯಾಂಡ್ ಅನ್ನುವ ಹಾಗೆ ಜೀವನದೊಳಗೆ ಅವರಿವರ ಕಾಲು ಹಿಡಿದು ಬದುಕೋದಕ್ಕಿಂತ ಜಗದ್ಗುರು ಸಂಗನ ಬಸವನ ಪಾದವನ್ನು ಹಿಡಿದು ಬದುಕಿದಾಗ ಮಾತ್ರ ನಮ್ಮ ಬದುಕು ಬಂಗಾರ ಆಗ್ತದೆ ಅನ್ನೋದನ್ನ ತಿಳ್ಕೊಂಡು ನೀವೆಲ್ಲ ಬದುಕಿ ಬದುಕನ್ನ ಸಾರ್ಥಕ ಮಾಡಿಕೊಳ್ಳಿ. ಮತ್ತೆ ನಾವು ನೀವೆಲ್ಲರೂ ಇನ್ನೊಂದು ಸಮಯದೊಳಗೆ ಭೇಟಿ ಆಗೋಣ. ಇದರ ಉದ್ದೇಶ ಇಷ್ಟೇ. ಈಗ ಬೂರುಗುಂಪ ಮಠದ ಉತ್ತರಾಧಿಕಾರಿಯಾಗಿ ನಾವು ನೇಮಕಗೊಂಡಿದ್ದೀವಿ. ಮುಂದ ಒಂದು ವರ್ಷದೊಳಗಾಗಿನೇ ಗುರುಗಳು ನಮ್ಮ ನಿರಂಜನ ಚರಪಟ್ಟಾಧಿಕಾರ ಮಹೋತ್ಸವ ಮಾಡೋದಿದೆ. ಆ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಬಂದು ಸೇವಾ ಮಾಡಬೇಕು ಅನ್ನೋದಕ್ಕಾಗಿಯೇ ನಾನು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀನಿ. ನಿಮ್ಮ ಭಕ್ತಿ ನಮ್ಮ ಶ್ರೀಮಠದ ಶಕ್ತಿ ಅಂತ ಹೇಳಿ ನನ್ನ ನಾಲ್ಕು ಮಾತನ್ನು ಮುಗಿಸ್ತಿದ್ದೀನಿ. ಸರ್ವರಿಗೂ ಶುಭವಾಗಲಿ. ಶರಣು ಶರಣಾರ್ಥಿಗಳು.
ಜೋರಾದ ಭಕ್ತಿಯ ಚಪ್ಪಾಳೆ ತಟ್ಟುವ ಮೂಲಕ ಪರಮಪೂಜ್ಯರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಬಹಳಷ್ಟು ಖುಷಿ ಆಗ್ತದೆ. ಎಷ್ಟು ಖುಷಿ, ಅವ್ರಿಗೆ ಎಷ್ಟು ಆನಂದ ಅಂತ ಕೇಳ್ತಾ ಹೋದ್ರೆ, ಬಹುಶಃ ಈ ಪ್ರವಚನವನ್ನ ಇಲ್ಲಿಗೆ ಮಂಗಲ ಮಾಡಬಾರ್ದು, ಇನ್ನು ಪ್ರಾರಂಭ ಮಾಡಬೇಕು ಎನ್ನುವ ಭಾವ ಯಾರನ್ನಾದ್ರೂ ಇತ್ತು ಅಂದ್ರೆ ಅದು ಸಿದ್ದೇಶ್ವರ ಪರಮ ಪೂಜ್ಯರ ಅಲ್ಲಿ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ನಿಮ್ಮೆಲ್ಲರ ಭಕ್ತಿಯನ್ನು ನೋಡಿ ಅವರಿಗೆ ಆ ಭಾವ ಉಕ್ಕಿ ಬಂದಿದೆ ಎನ್ನುವ ಭಾವದೊಳಗ ಅವರಿಗೆ ಜೋರಾದ ಭಕ್ತಿಯ ಚಪ್ಪಾಳೆ ತಟ್ಟುವ ಮೂಲಕ ಮತ್ತೊಮ್ಮೆ ಅಭಿನಂದಿಸ್ತಾ, 3 ದಿನ ನನ್ನ ಕೈಗೆ ಮೈಕ್ ಸಿಕ್ಕಿಲ್ಲ. ಎಷ್ಟು ಸಿಕ್ಕಿಲ್ಲ? 3 ದಿನ. ಅದಕ್ಕೆ ಅದ್ದವರಿಗೆ ಆಗಲೇ ಫೋನ್ ಹಚ್ಚಿದೆ, 5 ಗಂಟೆ ಸುಮಾರು ಬುದ್ಧಿ ನಮಗೆ ಮಾತಾಡಿ ನೋಡ್ ರೂಢ, ನಿಮಗೆ ಕನ್ನಡ ಮುಂದೆ ನಿಂತ್ಕೊಂಡು ರೂಢಲ್ಲ, ನನಗೆ ಮಾತಾಡಿ ರೂಢ. ಒಂದ್ ದಿವಸ ಮಾತಾಡಲಿಲ್ಲ ಅಂದ್ರೆ ಬಿಕ್ಕ ಚಾಲೂ ಮಾಡ್ತಾರೆ. ಅದಕ್ಕೆ ಸ್ವಲ್ಪ 3 ತಾಸು ಮಾತಾಡಂದ್ರ ಅದೇನ್ ಬಹಳ ಮಾತಾಡಂತ. ನಾವು ಅದ್ದವ್ರು ಹೆಂಗ್ ಕಾಣ್ತಂದ್ರೆ ದೇವ್ರ ಕಣ್ಣ ಕಾಣ್ತಿರ್ತೀವಿ. ಇನ್ನ 2 ತಾಸು ಅಂತ ಅಂದ್ಬಿಟ್ರೆ ದೇವ್ರ ಕಣ್ಣ ಕಾಣ್ಬಿಡುತ್ತೆ. ಒಂದೂರ ಹಿಂಗ ಕರೆಸಿದ್ರೆ ಯಾವ್ದೋ ಪ್ರವಚನಕಾರ, ನನ್ನಂತ ಅಲ್ಲ, ಜಲ್ದಿ ಮುಗಿಸ್ತೀನಿ ಬೇಡ. ಪ್ರವಚನಕಾರ ಹಂಗ ಹೊಡೆಯೋದು, ಜನ ನೋಡಿದ ಹೊಡ್ಯಾಕ ಕುಂತ್ಬಿಟ್ಟ ನಂಗೆ. 1 ತಾಸ ಆತ, 2 ತಾಸ ಆತ, 3 ತಾಸ್ನಾಗ ಒಬ್ಬ ಬಂಡಿ ಕೊಟ್ಟು ತಗೊಂಡ್ ಬಂದ್ಬಿಟ್ಟು ಆ ಕಡೆ ಈ ಕಡೆ ಅಡ್ಡಾಡಕ್ ಬಿಡ್ತಾವ. ಪ್ರವಚನಕಾರ ಕೇಳಿದ್ರೆ ಯಾಕೆ ತಮ್ಮ ಯಾಕೆ ಅಡ್ಡಾಡಕ್ ಕುಂತಿ ಅದ್ನ? ಇಲ್ಲ ನೀವು ಮಾತಾಡ, ಇಲ್ಲ ಹೇಳಿ ಯಾಕ, ಇಲ್ಲ ನಿಮ್ಮನ್ನ ಯಾವ ಕರ್ಕೊಂಡ್ ಬಂದ್ರು ಅದ್ ಮಾತಾಡಕ್ ಕುಂತೀನಿ. ಹಂಗಾಗ ಪರಿಸ್ಥಿತಿ ನಾನೇ ಕರ್ಕೊಂಡಂಗಿಲ್ಲ. ಸ್ವಲ್ಪ ವಿಚಾರ ಅಜ್ಜ ಕರ್ಕೊಂಡ್ ಅಂದ್ರ ಅಜ್ಜ ಬಗ್ಗೆ ಹೇಳಿಲ್ಲ, ನಮ್ಮ ಬಗ್ಗೆ ಬೇರೆ ಕಡೆ ಹೇಳಿದ್ದೆ. ಅಂದ್ರೆ ಸಮಯದ ಜ್ಞಾನವನ್ನು ಅರಿಬೇಕಾಗಿತ್ತು ಅಂದ್ರೆ ಸಮಯದ ಪಾಲನೆಯನ್ನ ಯಾರು ಜೀವನದಲ್ಲಿ ಅಳವಡಿಸ್ಕೊಳ್ತಾರೆ ಅವರು ಉನ್ನತ ಸ್ಥಾನಕ್ಕೆ ಹೋಗ್ತಾರೆ ಅನ್ನೋದಕ್ಕೆ ಸಾಕ್ಷಿ ಯಾರು ಅಂದ್ರೆ ಬೂದಗುಂಪ ವಿರಕ್ತ ಮಠದ ಸಿದ್ದೇಶ್ವರ ಅಪ್ಪಾಜಿಯವರಂದ್ರೆ ತಪ್ಪಾಗಲಿಕ್ಕಿಲ್ಲ ಅಂತ ಸಮಯವನ್ನ ಪಾಲನೆ ಮಾಡ್ತಾ ಅವರು ಕೂಡ ಸಮಯದ ಬೋಧನೆಗಳನ್ನ ನಮಗೆ ಮಾಡಿದವರಾಗಿದ್ದಾರೆ. ನನ್ನೆರಡು ನುಡಿಗಳನ್ನ ನಿಮ್ಮ ಮುಂದೆ ಹಂಚಿಕೊಳ್ತಕ್ಕಂಥ ಸುಗಂಧ ಸ್ವಾನುಭಾವದ ನುಡಿಯ ನಾನೇನೆ ಬಲ್ಲನೆ, ಗುರುವಿನಿ ಹೊಳವೊಂದು ನುಡಿಸಿದಂತೆ ನಾನಿರುವೆ ಸಲ್ಲಿಲಿ ಎಂದೇ ಕೃಪೆಯ. ನವ ಚಕ್ರದೊಳಗಿದ್ದ ನವಬ್ರಹ್ಮವನ್ನೇ ತೆಗೆದು ಶಿವಲಿಂಗ ವಿಗ್ರಹ ಕರುಣಿಸಿದ ಸುವಿವೇಕ ಗುರುವೇ ಕೃಪೆಯ. ಆರಂಭ ಕಾಲದಲ್ಲಿ ಪ್ರಾತಸ್ಮರಣೀಯರಾದ ಬಸವಾದಿ ಪ್ರಮಥರನ್ನ, ಶ್ರದ್ಧೆಯ ಪಂಚಾಚಾರ್ಯರನ್ನ, ಕೊಟ್ಟೂರು ಗುರು ನಿರಂಜನ ಗುರು ಪರಂಪರೆಯನ್ನ ಸ್ಮರಣೆ ಮಾಡಿಕೊಂಡು ಈ ನಾಡನ್ನ ಪಾವನವನ್ನಾಗಿ ಮಾಡಿದ ಪಾವನ ಮೂರ್ತಿಗಳು ಸಮಾಜದ ಸಂಜೀವಿನಿ ಹಾನಗಲ್ ಗುರುಕುಮಾರೇಶ್ವರರ ಪವಿತ್ರವಾದ ಶ್ರೀಚರಣೆಗಳನ್ನು ಇನ್ನ ಮಸ್ತಕದಲ್ಲಿರಿಸಿಕೊಂಡು ಎನ್ನ ವಿದ್ಯಾ ಗುರುವರ್ಯರಾಗಿರುವ ಶ್ರೀ ಗುರು ಪುಟ್ಟರಾಜ ಗುರುವರ್ಯರನ್ನ ಇನ್ನ ಋಣ್ಮಂದಿರದಲ್ಲಿ ಸ್ಮರಿಸಿಕೊಂಡು ಪರಮಪೂಜ್ಯ ಕೊಟ್ಟೂರು ಶಾಖಾ ವಿರಕ್ತ ಮಠದ ಪೀಠದೊಡೆಯರಾಗಲಿರುವ ನಾವು ಕಂಡ ಶ್ರೇಷ್ಠ ಯತಿವರ್ಣ್ಯರಾಗಿರುವ ಈ ಭಾಗದ ಭಕ್ತರ ಮನದ ಅಂಗಳದಲ್ಲಿ ಜ್ಞಾನದ ದವಿಗೆಯನ್ನು ಮೂಡಿಸುತ್ತಿರುವ ಪಾದಯಾತ್ರೆಯ ಸದೈವದ ಗುರು ಕೀರ್ತಿಯನ್ನ ಪಸರಿಸುತ್ತಿರುವ ಬುಧಗುಂಪ ವಿರಕ್ತ ಮಠದ ಸಿದ್ದೇಶ್ವರ ಅಪ್ಪಾಜಿಯವರ ಪರಮ ಪವಿತ್ರವಾದ ಪಾದಕಮಲಗಳಲ್ಲಿ ಭಕ್ತಿಯಿಂದ ನಮಸ್ಕರಿಸಿ 3 ದಿನಗಳ ಪರ್ಯಂತರವಾಗಿ ಸಂಗೀತದ ಸೇವೆಯನ್ನು ಒಳಪಡಿಸಿದ ಆತ್ಮೀಯ ಸಹೋದರರಾದ ಶ್ರೀ ಶರಣಯ್ಯ ಗವಾಯಿಗಳವರಲ್ಲಿ, ತಬಲದ ಸುನಾದವನ್ನು ಒಳಪಡಿಸಿದ ಸಿದ್ದೇಶ್ ಅವರಲ್ಲಿ, ಅದೇ ರೀತಿಯಾಗಿ ನಮ್ಮೆಲ್ಲರಿಗೂ ಸ್ಫೂರ್ತಿಯಾಗಿ ಗುರುಗಳನ್ನ ನುಡಿಗಳನ್ನ ತಮ್ಮೆಲ್ಲ ನಿತ್ಯವೂ ಕೂಡ ಆಲಿಸಿಕೊಂಡು ಬಂದಿರುವ ತಮ್ಮೆಲ್ಲರಲ್ಲೂ ಕೂಡ ಭಕ್ತಿಯಿಂದ ಶರಣು ಶರಣಾರ್ಥಿಗಳು. ಇದು ನೋಡ್ರಿ, ಜಾಡ್ಸೋರು ಅಂತಾರಲ್ಲ, ಫಸ್ಟ್ನೇ ಹಾಕ್ತೀನಿ ಅದನ್ನೇನಂದ್ರೆ ಶರಣಂದವ್ರಿಗೆ ಅದ್ನಂದ್ರೆ ಮತ್ತೆ ಮಾತು ಬಿಡ್ತೇನೆ. ಅದ ಕಷ್ಟ ಏನಂತಾರಲ್ಲ, ನಮ್ ಜೋಳ ಗೌಡ್ರಿಗೆ ಕೊಟ್ಟು ಮಂದಿ ಕೊಟ್ಟು ಗೌಡ್ರ ಜೋಳ ಆಡಾಡ್ಕೊಂಡು ಬೇಸಂತಿದ್ರು. ಹೌದು, ಎಲ್ರಿಗೂ ಶರಣ ಶರಣಾರ್ಥಿಗಳು. ನಾ ಅಷ್ಟು ರೂಪಾಯಿ ಬಿಡತ್ತಲ್ಲ, ಅದ ಕಸ್ಕೊಂಡು ಹೋಗ್ತಾರೆ ಒಂದೊಂದ್ ಕಡೆ ನನಗೆ ಪರವಾಗಿಲ್ಲ. ಇತಿಹಾಸದ ಭವ್ಯ ಪರಂಪರೆಯನ್ನು ಹೊಂದಿದ ಮಠ ಅಂದ್ರೆ ಅದು ಕೊಟ್ಟೂರು ಶಾಖ ವಿರಕ್ತ ಮಠ. ನಿಮಗೆಲ್ಲ ಗೊತ್ತಿರಬಹುದು, ಅಜ್ಜರು 3 ದಿನಗಳ ಕಾಲ ಪ್ರವಚನವನ್ನ ಮಾಡಿದ್ರು. ಯಾವ್ಯಾವ ವಿಚಾರ ಮಾಡ್ಯಾರಂತ ನಿಮಗೆಲ್ಲ ಗೊತ್ತು. ಒಂದು ಸಂಸ್ಕಾರ, ಒಂದು ಧರ್ಮ, ಒಂದು ಅನ್ಯೋನ್ಯತೆ, ಈ ಮೂರು ಬಹಳಷ್ಟು ಅವಶ್ಯಕ. ಅದಕ್ಕಾಗಿ ಅಕ್ಕ ಮಹಾದೇವಿ ತಾಯಿ ಒಂದು ವಚನವನ್ನ ದಯಪಾಲಿಸ್ತಾಳೆ. ಕೆಡದಿರಿ ಕೆಡದಿರಿ ದೃಢನ ಅಡಿಯ ಇಡಿಯಿರಿ, ದೃಢವಲ್ಲ ನೋಡಿರೋ ಸುಖ ಸಂಸಾರವು, ದೃಢವಲ್ಲ ನೋಡಿರೋ ನಿಮ್ಮೊಡಲು, ನೀವು ಶಿವನ ಸೇರುವ ಮುನ್ನ ಬೇಗ ಬೇಗ ಶಿವರೆನ್ನಿರಿ ಅಂತಕ್ಕಂಥ ವಚನಗಳನ್ನು ಹೇಳ್ತಾ ಹೋಗ್ತಾರೆ. ಕೆಡೋದು ಬಹಳಷ್ಟು ಸುಲಭ. ಒಂದು ಮನೆ ಇದ್ದಿದ್ದು ಎರಡು ಮನೆ ಮಾಡೋದು ಕಷ್ಟ ಅಂದ್ರೆ ಇಲ್ಲ. ಒಂದು ಮನೆ ಇದ್ದಿದ್ದು ಎರಡು ಮನೆ ಮಾಡೋದು ಬಹಳ ಸುಲಭ. ಅದೇ ಎರಡು ಮನೆ ಇದ್ದಿದ್ದು ಒಂದು ಮಾಡೋದು ಕಷ್ಟ. ಬಹಳಷ್ಟು ಒಳ್ಳೆಯ ವ್ಯಕ್ತಿ ಇದ್ದ ಅಂದ್ರೆ ಅವನ ದುಶ್ಚಟಕ್ಕೆ ಹಚ್ಚೋದು ಬಹಳಷ್ಟು ಸುಲಭ. ಆ ದುಷ್ಟಚಟದ ಇರ್ತಕ್ಕಂಥ ವ್ಯಕ್ತಿಯನ್ನು ಸುಧಾರಣೆ ಮಾಡಿಕೊಂಡು ಅವನು ದೊಡ್ಡ ವ್ಯಕ್ತಿ ಮಾಡೋದು ಬಹಳಷ್ಟು ಕಷ್ಟ. ಅದಕ್ಕೆ ಹೇಳ್ತಾರೆ, ಬಾಲ್ಯ ಹಣ್ಣು ಹಣ್ಣು ಎಂದರೆ ಹಣ್ಣು ಕೊಡಿಸಬಹುದು, ಯವನ ಹೆಣ್ಣು ಗಂಡು ಎಂದರೆ ಹೆಣ್ಣು ಕೊಡೋರದ ಗಂಡು ಕೊಡೋರದ. ವಯಸ್ಸಿಗೆ ಬಂದ ಮೇಲೆ ಕೇಳ್ತಾವ. ನವರಾತ್ರಿ ಗಂಟೆ ಆಡ್ತಿರ್ತಾರಲ್ಲ, ಯಾವ್ದಕ್ಕೆ ಆಡ್ತಾರೆ ಗೊತ್ತಲ್ಲ? ಬನ್ನಿ ಗಿಡ ಪಟ್ನೆ ದೀಪ ನಂದ ಆಗ್ಬೇಕಂತ ಹೊರತು ಮತ್ತೆ ಗಿಡಕ್ಕೆ ಹೆಚ್ಚು ಬಂದ ಮಂದಿ ಬಹಳ ನೋಡಿ ಪಟ್ನೆ ದೀಪ ನಂದ ಆಗ್ಬೇಕಂತ ಅಲ್ಲಿ ಜಗಳ ಆಡ್ದವ್ರನ್ನು ನೋಡಿ. ಅಜ್ಜ ನಿಮ್ಗೆ ಏನ್ ಗೊತ್ತ, ನವರಾತ್ರಿ ಪ್ರವಚನಕ್ಕೆ ಹೋಗಿತ್ತು, ನಾನು ನಿದ್ದೆ ಬರ್ಲಾರ ಬಂಟು ಆ ವಯಸ್ಸಿಗೆ ಗಂಡು ಹೆಣ್ಣು ಬಯಸೋದು ಸಹಜ. ಹೆಣ್ಣು ಕೊಡೋರು ಉಂಟು, ಗಂಡು ಕೊಡಿಸೋರು ಉಂಟು, ಬ್ರೋಕರ್ ಅಂತ ಆಗಿ ಸತ್ತ ಮೇಲೆ ಮಣ್ಣು ಕೊಡೋರು ಉಂಟು. ಅದಕ್ಕೆ ಈ ಮೂರು ಕೊಡೋರು ಉಂಟು. ಹಣ್ಣು ಬಾಲ್ಯಗಳಲ್ಲಿ ಹಣ್ಣು ಕೊಡೋರು ಉಂಟು, ಯೌವನದೊಳಗೆ ಹೆಣ್ಣು ಗಂಡು ಕೊಡಿಸೋರುಂಟು, ಸತ್ತ ಮೇಲೆ ಮಣ್ಣು ಕೊಡೋರುಂಟು. ಈ ಮೂರು ಮುರಿಬೆಟ್ಟೆ ಆಗ್ಲಾರಂಗ ಜ್ಞಾನದ ಕಣ್ಣು ಕೊಡೋರು ಯಾರು ಉಂಟು ಅಂದ್ರೆ ಅದು ಬೂದಿಗುಂಪ ವೀರಕಂಠ ಸಿದ್ದೇಶ್ವರ ಅಪ್ಪಾಜಿಯವರು ಅಂದ್ರೆ ತಪ್ಪಾಗಲಿಕ್ಕೆ. ಅದಕ್ಕಾಗಿ ಒಬ್ಬ ಸದ್ಗುರುವನ್ನ ಸಮರ್ಥವಾಗಿ ನಾವು ಅವರ ಜೊತೆ ಸಂಬಂಧವನ್ನು ಇಟ್ಕೋಬೇಕಾಗ್ತದೆ. ಹೀಗೆ ಒಂದು ಪ್ರವಚನ ನಡೆದಿತ್ತು. ಅಲ್ಲಿ ಒಂದು ತಿಂಗಳ ಕಾಲ ಪ್ರವಚನ ನಡೆಯುವಂತ ಸಂದರ್ಭ ಒಬ್ಬ ಕಳ್ಳತನ ಮಾಡ್ತಕ್ಕಂಥ ವ್ಯಕ್ತಿ ದೂರ ಕುತ್ಕೊಂಡು ಪ್ರವಚನ ಕೇಳ್ತಾರೆ. ಅವನು ಬರ್ತಾನಂದ್ರೆ ಎಲ್ಲರೂ ಕೂಡ ತಮ್ಮ ಕಿಸೆ ತಮ್ಮ ಕೈ ಎಲ್ಲ ಬಂದಾಬಸ್ತ್ ಮಾಡ್ತಾರೆ. ಯಾಕಂದ್ರೆ ಕಾಳು ಬಂದಾನ, ಇವನು ಏನು ಕರೀತಾನೋ ಗೊತ್ತಿಲ್ಲ. ಗುರುಗಳು ಪ್ರವಚನ ಮಂಗಳದ ಸಮಯದೊಳಗೆ ಹೇಳಿದ್ರಂತ, ಅಪ್ಪ ನಾವು ಕಾಶಿಗೆ ಹೋಗ್ಬೇಕಂತ ಮಾಡಿ, ಯಾರ್ಯಾರು ಬರ್ತೀರಿ ಬರ್ರಿ. ಮತ್ತೆ ಗುರುಗಳು ಹೇಳಿದ್ರು, ಕಾಶಿ ಕ್ಷೇತ್ರವನ್ನ ದರ್ಶನ ಮಾಡಿದ್ರೆ ಬಹಳ ಚಲೋ, ಹೌದಲ್ಲ? ಏಶಿ ಪಾಪ ತನ್ನೊಳಗೆ ಇಟ್ಕೊಂಡು ಕಾಶಿಗೆ ಹೋದಲ್ಲಿ ಏನೈತೆ ಅಂದ್ರೆ ನೂರಾರು ಪಾಪಗಳನ್ನು ಮಾಡಿ ದೇವರ ಮುಂದೆ ಹೋದ್ರ ನೀನು ಗಂಗೆಯನ್ನು ಪವಿತ್ರ ಮಾಡ್ತಾಳೆ ಅಂತ ಕೇಳ್ತಾರೆ, ಪವಿತ್ರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಯಾವಾಗ ಈ ಮನಸ್ಸು ಪವಿತ್ರ ಆಗ್ತದಂದ್ರೆ, ಯಾವಾಗ ನಮಗೆ ಸ್ವರ್ಗ ಲಭಿಸ್ತದಂದ್ರ, ಯಾವಾಗ ಸ್ವರ್ಗದ ಅನುಭವ ನಮಗೆ ಯಾಕಾಗ್ತದಂದ್ರ, ನಿನಗೆ ನಿನ್ನ ಹುಟ್ಟಿಗೆ ಕಾರಣರಾದ ತಂದೆ ತಾಯಿಗಳನ್ನ ಯಾವಾಗ ದೇವಭಾವದಿಂದ ಕಾಣ್ತೀಯೋ ಆವಾಗ ದೇವರು ನಿನ್ನ ಗಂಗೆ ಬರ್ತಾನೆ ಅನ್ನೋದನ್ನು ನಾವು ಯಾರು ಕೂಡ ಮರಿಬಾರ್ದು. ಗುರುಗಳು ಹೇಳಿದ್ರು, ಕಾಶಿ ಹೋಗೋಣ, ಬರೋರು ಬರ್ರಿ. ಊರ್ ಜನ ಎಲ್ಲ ಬರ್ಸಿದ್ರು ಅರ್ಧ. ಅವ ಪಕ್ಕಾಳ ಇದ್ನಲ್ಲ, ಅವ ಬಂದ, ಅದ ನಾನು ಬರ್ತೇನೆ ನಾನು ಬರ್ತೀನಿ ಅನ್ನೋ ಕಡೆನೆ ಅವ್ರು ಹೋಗಿ ಹತ್ತಾರ ಅಂದ್ರ ಗುರುಗಳಿಗೆ ಬೇಕಾದ್ರೆ ಮಠಕ್ಕೆ ಎಂತ ಹೋಗ್ತಾರ ಅಂತ ಗೊತ್ತ ನಿಮಗೆ. ಕಳ್ಳರು ಹೋಗಾರ, ಸುಳ್ಳರು ಹೋಗಾರ, ತಲೆ ಮೇಲೆ ಕೈ ಇಡೋರು ಹೋಗಾರ, ಒಬ್ಬೊಬ್ರು ತಲೆ ಮೇಲೆ ಕೈ ಇಟ್ರ ಅವ್ರ ಮನೆತನ ಹೋಗಿದ್ದವ್ರು ಅಂತವ್ರು ಹೋಗ್ತಾರ. ಗುರುಗಳಿಗೆ ಎಲ್ಲರೂ ಬೇಕು. ಅವರು ಹೋದೆಯಪ್ಪ ನಾನು ಬರ್ತೇನೆ. ಅವರೆಲ್ಲ ಹೇಳಿದ್ರೆ ನಾವು ಕಾಳು ಬಾರಿಸೋದ್ರ ಮೇಲೆ ಊರನವ್ರು ಬಂದ್ರಂತ, ಗುರುಗಳ ಯಾಕೆ ಬಂದಿದ್ದ ಕಾಳ ಅಷ್ಟು ದೊಡ್ಡ ಕಾಳ ಆಗಿತ್ತು, ನಮ್ಮ ಊರಿಗೆ ಬೇಡವಾದ ಕಾಳ ಆಗಿತ್ತು. ಇಲ್ಲಪ್ಪ ಆತ ನಮ್ಮ ಕಾಶಿ ಕಾಶಿ ಯಾತ್ರೆ ಬರ್ತು ಅಂತ ಹೇಳಿ, ಯಪ್ಪ ಆತ್ ಬಂದ್ರೆ ನಾವು ಬರಂಗಿಲ್ಲ. ಆತ್ ಬಂದ್ರೆ ಯಾಕಂದ್ರೆ ನಮ್ಗೆಲ್ಲ ನಪಾಸ್ ಹಾಕವ್, ನಾವು ತಂದು ಹೋದವ ನಾವು ಯಾವ ಒಂದ್ಕೊಳಂಗಿಲ್ಲ, ಆತನಂತ ಕಳ್ತನ ಮಾಡಿಲ್ಲ ಅಂತ ಅನ್ನೋಂಗಿಲ್ಲ, ಅದಕ್ಕೆ ನಪಾಸ್ ಹಾಕ ನಾವು ಬರಂಗಿಲ್ಲ. ಇಲ್ಲ ಆತನ ಕಡೆಯಿಂದ ಒಂದು ಮಾತು ತಗೊಂತೀವಿ, ತಗೊಂಡು ಯಪ್ಪ ನೀ ಮಾತು ಅಂತಾಗ ಏನನ್ನ ಮಾಡ, ನಮ್ಮ ವಸ್ತು ಏನನ್ನ ಹೋದ್ರೆ ನಿನ್ ಮೇಲೆ ನೋಡಂದ್ರ ಇಂಥ ಮಂದಿ ನಮ್ದು ಏನನ್ನ ಹೋಗುತ್ತಂದ್ರ ಅದ್ರ ಮೇಲೆ ಏನನ್ನ ಬರುತ್ತಂದ್ರ ಎಲ್ಲ ಮತ್ತೆ ಕೊಡೋಕ್ ಮತ್ತೆ ಎರಡು ಕೈ ಬಂಗಾರ ಯಪ್ಪ ಏನ್ ಎಲ್ಲ ನಿಂದಂತ ಮ್ಯಾಗ ಬೇಕಾದ್ರೆ ಹೊಸ ಮನೆ ಕಟ್ಟಿ ಸರ್ ಕೇಳ್ರಿ ಬೇಕಾದ್ರೆ ಯಪ್ಪ ಎಲ್ಲ ನಿಂದ ಮತ್ತೆ 4 ದಿನ ಇರಲ್ಲ ಅಂತ ಏನ್ ಕೇಳ್ತಾರೆ ಸ್ವಾಮಿ ಯಾವಾಗ ಬರ್ತಾರ? ಯಾಕ ನಮ್ಮ ತವ್ರ ಮನೆ ಬರ್ತಾರ.
ಆ ಗುರುಗಳು ಹೇಳಿದ್ರಂತ, ಇಲ್ಲ ಆತನ ಸಂಭಾಳಿಸೋದು ನನ್ನ ಕಡೆ ಬಿಡ್ರಿ ಅಂತ ಪ್ರವಾಸಕ್ಕೆ ಹೊರಟು. ಪ್ರವಾಸದ ಮೊದಲ ದಿನ ಎಲ್ಲರೂ ಮಲ್ಕೊಂಡಿದ್ರು, ಗುರುಗಳು ಮಲ್ಕೊಂಡಿದ್ರು. ಅವರೆಲ್ಲ ಏನ್ ಮಾಡಿದ್ರು ಭಕ್ತರು ಅಂತ ಕೇಳ್ತಾ ಹೋದ್ರ, ತಾವು ಮಲಗುವ ದಿಂಬಿನ ಕೆಳಗೆ ತಮ್ಮೆಲ್ಲ ವಸ್ತು ಏನಿತ್ತು ಬಂಗಾರ ರೊಕ್ಕ ಎಲ್ಲ ಅದಾಗಿಟ್ಟು ತೆಲಿಗೆ ಉಟ್ಕೊಂಡಿದ್ರು. ಅವಾಗ ಕಾಳ ನಿದ್ದೆ ಬರೋದು, ರಾತ್ರಿ ಆದ್ಮೇಲೆ ಕಳ್ತನ ಮಾಡ್ಬೇಕು ಎಲ್ಲರೂ. ಅದಕ್ಕೆ ಹಚ್ಚಿ ಹಚ್ಚಿ ಕಳ್ತನ ಮಾಡೋ ಸಮಯ ಅಂದ್ರೆ ರಾತ್ರಿ 12 ಗಂಟೆ ಮೇಲೆ ಕಳ್ತನ ಮಾಡೋಕೆ. ಅವಾಗ ಯಾರು ಮಾಡಿ ಮತ್ತೆ ನನ್ನ ಮೇಲೆ ಬಂದ ಸಿಂಗರ್ ಪೊಲೀಸ್ ಅಂತ ಬಂದ ಮತ್ತೆ ಯಾವಾಗ ಮಾಡುವ ಕಳ್ತನ ಮಾಡ್ಕೊಂಡು ಹೋಗುವ. ರಾತ್ರಿ 12 ಗಂಟೆ ಯಾತ್ರೆ ಹಾಕಿ ಯಾಕಂದ್ರೆ ದಿವಸ ಕಳ್ತನ ಮಾಡಿದ್ರು. ಅದ್ರಲ್ಲಿ ಬೇರೆ ಮಾತು ಕೊಟ್ಟಿನಿ ಕಳ್ತನ ಮಾಡೋ ಅಂತ ಅನ್ಕೊಂಡು ಅವ ಏನ್ ಮಾಡಿದ್ರ, ಇವ್ರ ದಿಂಬ ಅವರಿಗೆ, ಅವ್ರ ದಿಂಬ ಇವ್ರಿಗೆ, ಈಗ ಎಕ್ಷನ್ ಮಾಡಿಬಿಟ್ಟು ಅವ್ರು ಬೆಳಕದ ಮೇಲೆ ಅದನ್ನ ತಕೊಂಡ್ರಲ್ಲ, ಯಪ್ಪ ನಾವು ನೋಡಿದ ವರ್ಷ ಕಾಣವಲ್ಲು, ನಾವು ತೆರಿಗಿಂದ ಇಟ್ಟಿದ್ವಿ, ಅವ್ ಒಟ್ಟ ಕಾಣವಲ್ಲು. ಅವರೆಲ್ಲ ಸೇರಿ ಕಳ್ಳನ ಕರೆದ. ಕಳ್ಳನ ಕರೆದ ಮೇಲೆ ಏನು ಮಗ ಹಿಂಗೆಲ್ಲ ಮಾಡಿಲ್ಲ ಯಪ್ಪ, ನಾ ಕಳ್ತನ ಮಾಡಿಲ್ಲ, ನನಗೆ ಕಳ್ತನ ಮಾಡಿಬಿಡಲ್ಲ, ಅದಕ್ಕೆ ನಾನು ಅವ್ರು ಯಾವ ವಸ್ತು ತಗೊಂಡಿಲ್ಲ, ಅವ್ರ ತೆಗೆದು ಇವ್ರಿಗೆ ಇಟ್ಟಿನಿ, ಇವ್ರ ತೆಗೆದು ಅವ್ರಿಗೆ. ಗುರು ವಿಚಾರ ಮಾಡಿದ್ರೆ ಇವ್ರು ದಾರಿ ತರಬೇಕು, ಹೆಂಗ್ ಮಾಡಿ? ಆತ ಹೇಳಿದ್ರಂತ, ಏನಿಲ್ಲಪ್ಪ ತಗೋ, ನಾನು ಕೊಳ್ಳಾಗ ರುದ್ರಾಕ್ಷಿ ಮಾಲೆ ಅದ, ಇದನ್ನ ತಗೋ, ನಿನಗೆ ಯಾವಾಗ ಕಳ್ಳತನ ಮಾಡ್ಬೇಕು ಅನ್ನಿಸ್ತದಲ್ಲ, ಇದನ್ನ ಪ್ರಣವ ಪಂಚಾಕ್ಷರಿ ಮಂತ್ರವನ್ನ ಹೇಳ್ತಾ ಹೇಳ್ತಾ ಜಪ ಮಾಡು, ನಿನಗೆ ಒಳ್ಳೇದಾಗ್ತದೆ ಅಂತ ಹೇಳಿ. ಒಳ್ಳೇದಾಗ್ತದೆ. ಎಷ್ಟುವರೆಗೂ ಪ್ರಭಾವ ಬೀರ್ತು ಅಂದ್ರೆ ಅವ್ನು ಯಾವಾಗ ಕಳ್ಳತನ ಮಾಡ್ಬೇಕು ಅನ್ನಿಸ್ತದ, ಗುರುಗಳು ಕೊಟ್ಟ ಆ ರುದ್ರಾಕ್ಷಿ ಮಾಲೆ ಹಿಡ್ಕೊಂತಿದ್ದ, ಆ ಕಾಶಿ ವಿಶ್ವನಾಥನ ಸ್ಮರಣೆ ಮಾಡ್ತಿದ್ದ. ಹೆಂಗ ಸ್ಮರಣೆ ಮಾಡಿದ ಅಂದ್ರ ಕಾಶಿ ಇನ್ನೇನು 2 ದಿನ ಇತ್ತು ಪ್ರವಾಸ, ಅಲ್ಲಿಗೆ ಕಳ್ಳನಿಗೆ ಹೋಗಿ ಕಾಶಿ ವಿಶ್ವನಾಥ ದರ್ಶನ ಕೊಟ್ಟಂತ, ಯಪ್ಪ ನಾ ಕಾಶಿ ವಿಶ್ವನಾಥ ಬಂದಿನಿ, ನಿನ್ನ ಭಕ್ತಿಗೆ ಮೆಚ್ಚಿನಿ ಅಂದ. ಯಾರಿಗ್ರಿ? ಕಳ್ಳಗ. ಕಳ್ಳ ಗೊತ್ತಿಲ್ರಿ, ಕಳ್ಳಗೆ ಏನ್ ಗೊತ್ತು? ಅವ್ರ ಮನೆ ಇವ್ರ ಮನೆ ಗೊತ್ತಿತ್ತು, ಕಾಶಿ ವಿಶ್ವನಾಥ ಮೊದ್ಲ ಗೊತ್ತಿದ್ದ, ಊರಾಗಿರೋ ಹನುಮಪ್ಪ ಗೊತ್ತಿದ್ದಿಲ್ಲ ಅವ್ನಿಗೆ. ಅಲ್ಲಿ ನಮಸ್ಕಾರ ಮಾಡ್ತಾನ. ಕಾಶಿ ವಿಶ್ವನಾಥನ ಮೇಲೆ ಡೌಟ್ ಬಂತ, ನೀನ ಕಾಶಿ ವಿಶ್ವನಾಥ ನನಗೆ ಗೊತ್ತಿಲ್ಲ, ನಾನು ಗುರುಗಳ ತಕ ಹೋದ ನಡಿ ಅಂದ. ಕಾಶಿ ವಿಶ್ವನಾಥ ಕರ್ಕೊಂಡು ಗುರುಗಳ ತಕ ಹೋಗಿ ಅವನಿಗೆ ಕಳ್ಳ ಮಾತ್ರ ಕಾಣ್ತಿದ್ರು. ಗುರುಗಳ ತಕ ಬಂದಂತ ಕಳ್ಳ, ಅದರಿಗೆ ಯಾರ ಕಾಶಿ ವಿಶ್ವನಾಥ ಅಂತ ನನ್ ಭಕ್ತಿ ಮೆಚ್ಚಿನಂತೆ ಬಂದನಂತ. ಅಲ್ವಾ ನನಗೆ ಕಾಣವಲ್ಲ. ಅದ್ ಕಳ್ಳ ಹೇಳಿದಂತೆ, ನೋಡು ನಾನು ಹುಚ್ಚಂತಾರೆ. ಅಲ್ಲಿರೋರು ವಿಚಾರ ಮಾಡಿದ್ರಂತೆ, ನೋಡ ಅವ್ರು ಕಾಳನ್ನು ಕರ್ಕೊಂಡ್ ಬಂದ್ರ ಅಜ್ಜರ ಕಾಳಂತ ಈ ಪ್ರಶ್ನೆ ಮಾತಾಡ್ತಾರೆ. ಅಜ್ಜರದೇನು ಏನು ಕರ್ಮ ಅವು ಮಾತಾಡ್ತಾರೆ. ಕಾಳಂತ ಅಜ್ಜರೇ ಕಾಶಿ ವಿಶ್ವನಾಥ್ ಹೇಳಿದಂತೆ, ನೋಡು ನನಗೆ ಅಷ್ಟ ಕಾಣ್ತಿಲ್ಲ, ನೀನು ಗುರುಗಳಿಗೆ ದರ್ಶನ ಕೊಟ್ಟರೆ ನೀ ಕಾಶಿ ವಿಶ್ವನಾಥ ಅಂತ ಒಪ್ಕೊಂತೀನಿ ಅಂದ ಮೇಲೆ ಆ ಕಾಶಿ ವಿಶ್ವನಾಥ ಕಳ್ಳನ ಭಕ್ತಿಗೆ ಮೆಚ್ಚಿ ಗುರುಗಳಿಗೂ ದರ್ಶನ ನೀಡಿದ. ಕಾಶಿ ವಿಶ್ವನಾಥ ಯಾರಿಗೆ ದರ್ಶನ ನೀಡಿದ?
ಗುರುಗಳಿಗೂ ಕಳ್ಳರು ಇಬ್ಬರಿಗೂ ದರ್ಶನ ನೀಡಿದ ಮೇಲೆ ಅವ್ರವ್ರು ಮಾತಾಡಕೊಂಡು ಎಂತ ಭಕ್ತಿಯಪ್ಪ, ಎಂಥ ಭಕ್ತ, ಕಳ್ಳತನ ಮಾಡ್ತಿದ್ದೆ, ರುದ್ರಾಕ್ಷಿ ಮಾಲ ಕೊಡ್ತಿದ್ದೆ, ಎಣಿಸಿದೆ, ಕಾಶಿ ವಿಶ್ವನಾಥನ ದರ್ಶನ ಗುರುವಿಗೆ ದರ್ಶನ ಮಾಡಿದ್ರೆ ನೀ ಎಷ್ಟೋ ಚಲೋ ಅಂತ ಇವರಿಬ್ರು ಮಾತಾಡ್ತಾರೆ. ಆ ಬಂದ್ ಮಂದಿ ನೋಡಪ್ಪ ಗುರುಗಳು ತಲೆ ಕೆಡಿಸಿ ಕಾರಣ ಅಂತ ಅವು ಮಾತಾಡ್ತಾರೆ. ಏನೇನೋ ಮಾತಾಡ್ತಾವಂತ ಅಂತಿದ್ರು. ಅವನ್ನೆಲ್ಲ ಕರೆಸು, ಏನ್ರಿ ಕಳ್ಳ ಯಾಕೆ ಮಾತಾಡಕ್ ಅವಾಗ ಅಲ್ಲಿ ಇರ್ತಂತ ಕಳ್ಳ ಪ್ರಭಾವಿ ಅದ, ಅವನ ಭಕ್ತಿ ಐತೆ ಅನ್ನೋದನ್ನ ತಿಳಿಪಡಿಸ್ಬೇಕಂತ ಗುರುಗಳು ಅಂತ, ಯಪ್ಪ ನನಗೆ ನಿನಗೆ ಮಾತ್ರ ದರ್ಶನ ಕೊಡ್ತಾನಲ್ಲ, ಈ ಬಂದಂತ ಕಾಶಿ ಯಾತ್ರಿಗಳಿಗೆಲ್ಲ ದರ್ಶನ ಕೊಡು ಅಂತ ಹೇಳುವಂತ ಸಂದರ್ಭ ಆ ಕಳ್ಳ ಬೇಡ್ಕೊಳ್ತಾನ, ನೋಡಪ್ಪ ಇಲ್ಲಿ ಇರೋರು ಎಲ್ಲರಿಗೂ ದರ್ಶನ ಕೊಟ್ಟು ನೀ ಕರೆ ಕರೆ ಕಾಶಿ ವಿಶ್ವನಾಥ ಅಂತ ಅನ್ಸ್ಕೊಳ್ತಿ ಅಂದಾಗ ಬಂದಂತ ಸದ್ಭಕ್ತರಿಗೆಲ್ಲರಿಗೂ ಕಾಶಿ ವಿಶ್ವನಾಥ ದರ್ಶನ ಕೊಟ್ಟಂತ ಸಂದರ್ಭ ಅನ್ಕೊಟ್ರಂತ ಒಬ್ಬ ಕಳ್ಳನನ್ನ, ಒಬ್ಬ ಕಳ್ಳನನ್ನ, ಒಬ್ಬ ಕಟಕನನ್ನ ಏನಾದ್ರೂ ಅವನ ಶ್ರೀ ಗುರುವಿನ ಪಾದಕ್ಕೆ ಬಿದ್ದಾಗ ಅವನನ್ನ ಶಿವಯೋಗದ ಸ್ಥಳಕ್ಕೆ ಕರ್ಕೊಂಡು ಹೋಗ್ತಕ್ಕಂಥ ಶಕ್ತಿ ಯಾವಾಗಿರ್ತದಂದ್ರ ಅದು ಒಬ್ಬ ಶಿವಯೋಗಿಗಳ ಹತ್ರ ಮಾತ್ರ ಇರ್ತದನ್ನ ತಿಳ್ಕೋಬಾರ್ದು. ಎಲ್ಲೋ ಒಬ್ಬ ತಾಯಿ, ಎಲ್ಲೋ ಲಿಂಗಮ್ಮ ಅಂತಕ್ಕಂಥ ಹಾಲು ಮಾತ್ರ ಹುಟ್ಟಿದಂತ ತಾಯಿ ಇವತ್ತು ಸಜ್ಜಲ ಗುಡ್ಡದ ಶರಣಮ್ಮನಾಗಿ ಬೆಳೆಯಲಿಲ್ಲ. ಎಲ್ಲೋ ಇರ್ತಕ್ಕಂಥ ಮಲ್ಲಮಾಂಬೆ ಶ್ರೀಗಿರಿಯ ಮಲ್ಲಯ್ಯನನ್ನ ನಂಬಿ ಆ ಮಲ್ಲಯ್ಯ ಏನು ಎಡೆಕರೆ ಹೊಲ ಕೊಟ್ಟಿಲ್ಲ, ಬಂಗ್ಲೆಗಳನ್ನು ನಿರ್ಮಾಣ ಮಾಡಿಲ್ಲ. ಆ ತಾಯಿ ಆತನಿಗೆ ಕೊಟ್ಟಿದ್ದು ಏನೂ ಅಲ್ಲ, ಬಂಗಾರನೂ ಕೊಡ್ಲಿಲ್ಲ, ಬೆಳ್ಳಿನೂ ಕೊಡ್ಲಿಲ್ಲ. ಆ ತಾಯಿ ಕೊಟ್ಟಿದ್ದ ಅಮರವಾದ ಭಕ್ತಿಯನ್ನು ಕೊಟ್ಟು ಶ್ರೀಗಿರಿಯ ಮಲ್ಲಯ್ಯ ಆತನಿಗೆ ಒಲಿದನು. ಅಂತಹ ಭಕ್ತಿಯ ಪ್ರೇಮವನ್ನ ನಿಮ್ಮೆಲ್ಲರಿಗೂ ಉಣಬಡಿಸಿರ್ತಕ್ಕಂಥ ಪರಮ ಪೂಜ್ಯರ ಪಾದ ಐತಲ್ಲ, ಅದು ಬಹಳಷ್ಟು ಶ್ರೇಷ್ಠ ಅನ್ನೋದನ್ನ ಮರಿಬಾರ್ದು. ಜಗತ್ತೊಳಗ ಎಲ್ಲರೂ ಕೈ ಬಿಟ್ಟು ಬಿಡ್ಬೋದು, ಆದ್ರೆ ನಂಬಿದ ಗುರು ಮಾತ್ರ ಎಂದೂ ಕೂಡ ಕೈ ಬಿಡಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ಅರಮುನಿದರೂ ಗುರು ಕಾಯುವ ಅಂತ ಸದ್ಗುರು ನಿಮಗೆ ಸಿಕ್ಕಿದಾನೆ ಅಂದ್ರೆ ನಮ್ಮೆಲ್ಲರ ಪೂರ್ವ ಜನ್ಮದ ಪುಣ್ಯ ಎನ್ನುವ ಭಾವದೊಂದಿಗೆ ಅವರಿಗೆ 3 ದಿನಗಳ ಕಾಲ ಅದ್ಭುತವಾದ ಪ್ರವಚನಗಳನ್ನ, ಅದ್ಭುತವಾದ ಅಮೃತ ನುಡಿಗಳನ್ನ ಈ ಮಾವಿನ ಮರದೊಳಗೆ ಹೆಂಗಾಗಿದೆ ಅಂದ್ರೆ, ನೀನೊಲಿದು ಪಾದವನಿತ್ತ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು ಎನ್ನುವ ಮೈಲಾರಲಿಂಗದ ಶರಣರ ಆ ನುಡಿಗಳು ಇವತ್ತು ಮಾವಿನ ಮರಗಳು ಇದೆಲ್ಲ ಸ್ವರ್ಗ ಆಗಿದೆ ಅಂದ್ರೆ ತಪ್ಪಾಗಲಿಕ್ಕಿಲ್ಲ ಎನ್ನುವ ಭಾವದೊಂದಿಗೆ ಪರಮಪೂಜ್ಯರ ಜೋರಾದ ಚಪ್ಪಳಿಸುವ ಮೂಲಕ ಅದಕ್ಕಾಗಿ ಗುರುಗಳ ಚರಪಟ್ಟಾಧಿಕಾರ, ಗುರುಗಳ ನಿರಂಜನ ಪಟ್ಟಾಧಿಕಾರ. ಹೆಂಗ ನಿಮ್ಮ ಮಕ್ಕಳಿಗೆ ಮದುವೆ ಮಾಡ್ತೀರಲ್ಲ, ಮಾಡ್ತೀರಲ್ಲ? ಹ್ಞೂ ಅಂದ್ರು ಹ್ಞೂ ಅಂದ್ರು.